ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಅಡಕನಹಳ್ಳಿ ಹುಂಡಿ ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ವರುಣ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ಸಭೆಯಲ್ಲಿ ಗ್ರಾಮಸ್ಥರು ತಮ್ಮ ಗ್ರಾಮಕ್ಕೆ ಬೇಕಾಗುವ ಮೂಲಭೂತ ಸೌಲಭ್ಯಗಳಾದ ಒಳಚರಂಡಿ, ಗ್ರಾಮ ಠಾಣಾ ಜಾಗ ಸುಮಾರು 2.5 ಎಕರೆ ಇದ್ದು, ಈ ಜಾಗದಲ್ಲಿ ಅಂಗನವಾಡಿ ಕಟ್ಟಡ, ಶಾಲೆ, ಕನಕ ಸಮುದಾಯ ಭವನ ಸೇರಿದಂತೆ ಇನ್ನಿತರ ಮೂಲಭೂತ ಸೌಲಭ್ಯಗಳಿಗೆ ಬಳಸಿಕೊಳ್ಳಲು ಜಾಗ ಗುರುತಿಸಿ ಅಭಿವೃದ್ಧಿಪಡಿಸುವುದು ಹಾಗೂ ಗ್ರಾಮದ ರೈತರು ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಭೂಮಿ ಕಳೆದುಕೊಂಡ ರೈತ ಕುಟುಂಬಗಳಿಗೆ ಉದ್ಯೋಗ ನೀಡುವುದು ಹಾಗೂ ಗ್ರಾಮದ ರಸ್ತೆ, ಚರಂಡಿ ಸೇರಿದಂತೆ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ತಾವು ಹೆಚ್ಚು ಗಮನ ಹರಿಸಿ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಗ್ರಾಮದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಬಿ ಶಿವಣ್ಣರವರ ನೇತೃತ್ವದಲ್ಲಿ ಗ್ರಾಮಸ್ಥರು ಮನವಿ ಸಲ್ಲಿಸಿದರು.
ಕಾರ್ಮಿಕರು ಅಂದ್ರೆ ಎಲ್ಲಿ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ
ಯಾವ ಕಾರ್ಮಿಕರು ಕೊಡ್ಬೋದು. 20% ನಮ್ಮ ಗ್ರಾಮದವ್ರು ಕೊಡ್ಬೋದು. ಪ್ರತಿಯೊಬ್ಬರ ಮನೇಲೂ ಒಬ್ಬ ಕಾರ್ಮಿಕರು ಇದ್ದಾರೆ ಸರ್. ಮಾಡಿದ್ದಾರೆ, ಕೊಡ್ತಾ ಇಲ್ಲ. ಅದಕ್ಕೆ ಇದೊಂದು 50 ಎಕರೆನ ಸಾಹೇಬ್ರಿಗೆ ಅಲ್ಲಿ ಬೋರ್ಡ್ ಇದೆಯಲ್ಲ ಸರ್, ಉನ್ನತ ಮಟ್ಟದ ಬೋರ್ಡ್, ಆ ರೆಸಲ್ಯೂಷನ್ ಪಾಸ್ ಆಗುತ್ತೆ. ಆ ದೂರದಲ್ಲಿ ಇಲ್ಲ, ಇಲ್ಲಿ ಹತ್ತಿರದಲ್ಲೇ ಇದೆ ಸರ್. ಹತ್ತಿರದಲ್ಲಿ ಯಾರಿಗೂ ಅಲಾಟ್ ಮಾಡಲ್ಲ, ಇನ್ಕ್ಲೂಡಿಂಗ್ ನಂದು ಇಲ್ಲೇ ಇದೆ. ಅದನ್ನ ಅಲಾಟ್ ಮಾಡ್ತಾರೆ ಸ್ವಲ್ಪ ದಯವಿಟ್ಟು.
ಸ್ಮಶಾನದ ಏನ್ ಸಮಸ್ಯೆ ಅದು? ಇವರು ಯಾತಕ್ಕೆ ಕೋರ್ಟ್ಗೆ ಹೋಗಿ ಜೂನಿಯರ್ ಕೋರ್ಟ್ ಅಲ್ಲಿ ಇವ್ರ ಪರವಾಗಿ ಆದ್ಮೇಲೆ ಸ್ಮಶಾನದ ಕನಕ ಭವನದ 2.5 ಎಕರೆ ಇದೆ ಅಂತ ಹೇಳಿದಾರೆ. ನೋಡಿ, ಈಗ ಗ್ರಾಮ ಪಂಚಾಯತ್ ಸದಸ್ಯಗಳು ಮತ್ತೆ ಅಧ್ಯಕ್ಷರು ಕೂತ್ಕೊಂಡು ರೆಸಲ್ಯೂಷನ್ ಮಾಡಿ ಆ 2.5 ಎಕರೆ ಸಾರ್ವಜನಿಕ ಉಪಯೋಗಕ್ಕೆ ಅಂತ ಹೇಳಿ ಮಾಡಿ, PDO ಅವರು ಅದನ್ನ ಮಾಡಿ. ಆ 2.5 ಎಕರೆ ಯಾರು ಹೋಗಿರೋದು? ಈಗ ಅವ್ರ ಅಪೀಲ್ ಹಾಕಿದ್ರು ಮಾಡ್ಬೋದಾ ಹೋಗಿ? ಈಗ ಒಂದ್ ಲೀಗಲ್ ಒಪಿನಿಯನ್ ತಗೊಂಡು, ಅದೇ PDO ತಗೋಬೇಕಾ ನೀವು ತಗೋಬೇಕಾ? ಈಗ ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ಬೋದು ಅಂತಿದ್ರೆ ಅವ್ರ ಅಪೀಲ್ ಹೋಗಿದ್ರು ಪರವಾಗಿಲ್ಲ ಅಂತ ಹೇಳಿ ಮಾಡಿಸ್ಬಿಡಿ. ಅದು ಜೂನಿಯರ್ ಕೋರ್ಟ್ ನಲ್ಲಿ ನಮ್ ಪರವಾಗಿ ಆಗಿದೆಯಲ್ಲ, ಆದ್ರೆ ಅದಾದ್ಮೇಲೆ ಮಾಡಕ್ ಸಾಧ್ಯ ಆದ್ರೆ ಲೀಗಲ್ ಒಪಿನಿಯನ್ ತಗೊಂಡು ಆದಷ್ಟು ಬೇಗ ತಗೊಂಡು ಗ್ರಾಮ ಪಂಚಾಯತ್ ರೆಸಲ್ಯೂಷನ್ ಮಾಡಿಸಿ 2.5 ಎಕರೆ ಮೀಸಲಾಗಿಟ್ಕೊಳ್ಳಿ. ಆಮೇಲೆ ಸ್ಮಶಾನದ ಏನು, ಸ್ಮಶಾನದ ಅಲ್ಲೇ ಬೇಕು ಅಂತ ಎಲ್ಲಾದ್ರೂ ಜಾಗ ಇದೆ.
ಅಲ್ಲ, ಅದ್ ಸರಿ, 2.5 ಎಕರೆ ಬಿಟ್ಬಿಡಿ. ಈಗ ಅವ್ರಿಗೆ 15 ಗುಂಟೆ ಇದೆ ಸ್ಮಶಾನಕ್ಕೆ, ಅದ್ ಸಾಲಲ್ಲ, ಇನ್ನೂ ಹೆಚ್ಚಿನ ಜಾಗ ಬೇಕು ಅಂತ ಕೇಳ್ತಿದ್ದಾರೆ. ಸೊ 5 ಎಕರೆ, 1 ಎಕರೆ ಸಾಕು ಯಜಮಾನ್ರೆ.
ಶಿವನಗೌಡರ ಮನೆಯವರಿಗೆ ರಸ್ತೆ ಚರಂಡಿ ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತೆ ಈಶ್ವರ ದೇವಸ್ಥಾನದಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಒಂದು ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಮತ್ತೆ ಹೆಬ್ಬೆ ಅಡಕನಹಳ್ಳಿ ಉಂಡಿ ಗ್ರಾಮದ ಮುಖ್ಯ ರಸ್ತೆಯಿಂದ ನಮಗೆ ತೆಂಕಲಮ್ಮ ಇಲ್ಲಿ ನಮ್ಮ ಇಡೀ ಊರಿಗೆ ನಮ್ಮ 7 ಗ್ರಾಮಗಳಿಗೆ ತೆಂಕಲಮ್ಮನ ದೇವಸ್ಥಾನ ಇರುತ್ತೆ, ಅಲ್ಲಿಗೆ ರಸ್ತೆ ಇರುವುದಿಲ್ಲ ನಾವು ಓಡಾಡೋಕ್ಕೆ. ಅದರಿಂದ ದಯಮಾಡಿ KEDB ಅವ್ರ ಮುಖಾಂತರನೋ ತಾವು ಯಾವುದೇ ಇಲಾಖೆಗೆ ಹೇಳಿ ರಸ್ತೆ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಅಡಕನಹಳ್ಳಿ ಉಂಡಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ತುಂಬ ಕೆಟ್ಟೋಗ್ಬಿಟ್ಟಿದೆ, ಬಿದ್ದೋಗೋ ಸ್ಥಿತಿಲಿದೆ, ಸಿಕ್ಕಾಪಟ್ಟೆ ಮಳೆ ಬಂದರೆ ಹಳ್ಳದಲ್ಲಿದೆ, ವಾದ ಬಂದು ಮಕ್ಕಳು ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದರಿಂದ ಒಂದು ಅಂಗನವಾಡಿ ಕಟ್ಟಡ ಮತ್ತು ಶಾಲಾ 2 ಕೊಠಡಿ ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮತ್ತು ನಮ್ಮ ಗ್ರಾಮದಲ್ಲಿ ಶಾಲಾ ಮಕ್ಕಳಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಅವರಿಗೆ ನಂಜನಗೂಡಿಂದ ಕೆಂಪಿಸಿದ್ದೊಂಡಿ ಮಾರ್ಗವಾಗಿ ಹೆಬ್ಬೆ ದೇವಲಾಪುರ ಮಾರ್ಗವಾಗಿ ಹೋಗ್ಬಿಟ್ಟು ವಾಪಸ್ ಅದೇ ಮಾರ್ಗವಾಗಿ ನಂಜನಗೂಡು ತಲುಪುವ ಹಾಗೆ ಬಸ್ಸಿನ ವ್ಯವಸ್ಥೆ ಬೇಕು. ಬಸ್ಸು ಮೊದಲು ಆಗಲೇ ಬರ್ತಾಯಿತ್ತು, ಈಗ ನಿಂತೋಗ್ಬಿಟ್ಟಿದೆ ಬರೋದು. ಅದು ದಯಮಾಡಿ ಈ ಬಸ್ಸಿನ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು. ಮತ್ತು ಎಲ್ಲ ಸಮುದಾಯಕ್ಕೆ ಸೇರಿದಂಗೆ ಇದು ಚಾವಡಿ ಅಂತ ಇದು ಒಂದು ಇಲ್ಲಿ ಇದೆ, ರಾಮಂದ್ರ ಅಂತ ಅಂತೀವಿ, ಮತ್ತು ಚಾವಡಿ ಹಳ್ಳಿ, ನಮ್ಮ ಹಳ್ಳಿ ಭಾಷೆಯಲ್ಲಿ ಚಾವಡಿ ಅಂತೀವಿ. ದಯಮಾಡಿ ಇದನ್ನ ಚಾವಡಿ ಎಲ್ಲ ಜನಾಂಗಕ್ಕೂ ಸೇರಿಸಿ ಒಂದು ಭವನ ಥರ ಇದನ್ನ ದಯಮಾಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತೀನಿ. ಮತ್ತೆ ಇಲ್ಲಿ ನಾವು ಈ KEB line ಈಗೇನಾಗಿದೆ, ನಮ್ದು ಹಳೆ ಬೀದಿ ಇದೆ, 2 ರೋಡ್ ಬಿಟ್ರೆ ಇನ್ನು ಹೊಸ ಬಡಾವಣೆ ಇರ್ಬೋದು, ಎಲ್ಲ ಕಡೆ ಎರಡೇ ಎರಡು ಲೈನ್ ಇದೆ. ನಾವು ಪ್ರತಿಯೊಂದು ಕಂಬಕ್ಕೂ ಅಲ್ಲಲ್ಲೇ ಸ್ವಿಚ್ ಮಾಡಿ ಅಲ್ಲಲ್ಲೇ ಮಾಡುವಂಥ ಕೆಲಸ ಆಗಿದೆ. ಅದಕ್ಕೆ 3 ಲೈನ್ದು ಒಂದು KEB ಅವ್ರಿಗೆ ಹೇಳಿ 3 ತಂತಿ ಹಾಕ್ಸಿ ಒಂದೇ ಕಡೆ ಸ್ವಿಚ್ ಆನ್ ಅಂಡ್ ಬೀದಿ ದೀಪ ಮಾಡೋಕ್ಕೆ ಎಲ್ಲೆಲ್ಲಿ ಹಾಕ್ಬೇಕು, ಎಲ್ಲೆಲ್ಲಿಂದ ಹಾಕ್ಬೇಕು ಅಂತ ಡೀಟೇಲ್ಸ್ ಆಗಿ ಬರ್ದಿದ್ದೀನಿ. ಮತ್ತು ಇದು ಹೊರತುಪಡಿಸಿ ಈ ಹೊಸ ಬಡಾವಣೆಯಲ್ಲಿ ಮನೆ ನಿರ್ಮಿಸಿಕೊಂಡವ್ರಿಗೆ ಅವ್ರ ಮನೆ ಹತ್ರ ಕಂಬಗಳಿರೋದಿಲ್ಲ, ಅವ್ರಿಗೆ ಕಂಬಗಳ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಎಲ್ಲೆಲ್ಲಿ ಹಳೆ ಕಂಬ ಇದ್ದು ದುರಸ್ತಿಯಾಗಿ ಮುರಿದೋಗೋ ಸ್ಥಿತಿಲಿದೆ ಅಂಥ ಕಂಬದ್ದು ಇದೆಲ್ಲ ಡೀಟೇಲ್ಸ್ನಲ್ಲಿ ಬರೆದಿದ್ದೀನಿ. ದಯಮಾಡಿ ಸಾಹೇಬರು ಇಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸನೂ ಮಾಡಿಕೊಡ್ಬೇಕು ಅಂತ ಗ್ರಾಮಸ್ಥರ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ತಾ ಈ ಇದನ್ನ ಅವ್ರಿಗೆ ತಲುಪಿಸ್ತೇನೆ. ಗ್ರಾಮ ಒಂದು ಚಿಕ್ಕಚಿತ್ರ ಬಂಚಳಿ ಉಂಡಿ ತಾಂಡಪುರ ಗ್ರಾಮ ಮೂಡ ವ್ಯಾಪ್ತಿಗೆ ಸೇರ್ಕೊಂಡ್ಬಿಟ್ಟಿದೆ. ನಮ್ಮ ಅಡಕನಹಳ್ಳಿ ಮತ್ತೆ ಹೆಬ್ಬ್ಯ ಈ 2 ಗ್ರಾಮ ಮೂಡದಿಂದ ಹೊರಗುಳಿದಿದೆ. ಆ 3 ಗ್ರಾಮ ಮೂಡ ವ್ಯಾಪ್ತಿ ಇರೋದ್ರಿಂದ ಅಲ್ಲಿ ಒಳಚರಂಡಿ ಮತ್ತೆ CC ಚರಂಡಿ ರಸ್ತೆ ಮತ್ತೆ ಎಲ್ಲ ಆಗಿದೆ. ನಮ್ಮ 2 ಗ್ರಾಮಕ್ಕೆ ಒಳಚರಂಡಿ ಆಗಿಲ್ಲ, ತುಂಬಾ ನಾವು ಈಗಲೂ ಬಯಲು ಮುಕ್ತ ಶೌಚಾಲಯ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಾವು ಲಾಸ್ಟ್ ಟೈಮ್ ಕಳೆದ ಬಾರಿ ಸಾಹೇಬರು CM ಆಗಿದಾಗಲೂ ನಾವು ಮನವಿ ಮಾಡಿದ್ದೆವು. ಮತ್ತು ರಾಕೇಶ್ ಅಣ್ಣ ಅವರು ಇದ್ದಾಗಲೂ ಅನೇಕ ಬಾರಿ ನಾವು ಒಳಚರಂಡಿ ನಮ್ಮ ಗ್ರಾಮಕ್ಕೆ ಬೇಕು ಅಂತ ಕೇಳಿದ್ವಿ. ದಯಮಾಡಿ ಈ ಸರಿ ಸಾಹೇಬರು ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಅಡಕನಹಳ್ಳಿ ಹುಂಡಿ ಗ್ರಾಮದಲ್ಲಿ ಹೊಸದಾಗಿ ಒಳಚರಂಡಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು. ಅಡಕನಹಳ್ಳಿ ಹುಂಡಿ ಗ್ರಾಮದಿಂದ ಹೆಬ್ಬೆ ಗ್ರಾಮದವರಿಗೆ ರಸ್ತೆ ಹದಗೆಟ್ಟಿದ್ದು ಅದನ್ನ ಅಗಲೀಕರಣ ಮಾಡಿ ರಸ್ತೆ ಮಾಡಿಸ್ಕೊಡ್ಬೇಕು. ಅಡಕನಹಳ್ಳಿ ಹುಂಡಿ ಗ್ರಾಮದ ಸ್ಮಶಾನ ಇಲ್ಲ ನಮ್ಮಲ್ಲಿ. ಸ್ಮಶಾನದ ರಸ್ತೆ ಮತ್ತು CC ರಸ್ತೆ ಮತ್ತು ಅಲ್ಲೊಂದು ಸೇತುವೆ ಆಗ್ಬೇಕು, ಆ ಸೇತುವೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮತ್ತೆ ಅಡಕನಹಳ್ಳಿ ಹುಂಡಿ ಚನ್ನಬಸಪ್ಪನ ಮನೆಯಿಂದ ಸಣ್ಣ ಸ್ವಾಮಿ ಮಾದೇವ ನಾಯಕರ ಜಮೀನಿನವರೆಗೂ ದಯಮಾಡಿ ರಸ್ತೆ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದೀವಿ. ಹೆಬ್ಬೆ ಅಡಕನಹಳ್ಳಿ ಹುಂಡಿ ರಸ್ತೆಯಿಂದ ನಮ್ಮ ಮೇನ್ ಸರ್ಕಲ್ ಏನಿದೆ ಅಲ್ಲಿಂದ ಇಲ್ಲಿವರೆಗೂ ಎರಡು ಕಡೆ ಬಾಕ್ಸ್ ಚರಂಡಿ ಮಾಡಬೇಕು ಮತ್ತೆ CC ರಸ್ತೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ವಿ. ಮತ್ತೆ ಅಡಕನಹಳ್ಳಿ ಹುಂಡಿ ಗ್ರಾಮದಲ್ಲಿ ಸಾರ್ವಜನಿಕರ ಇತರ ಬೀದಿಗಳು, ನಾವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದಾಗ ಎಡಗಡೆ ಒಂದು 2-3 ಬೀದಿ ರಸ್ತೆ ಆಗಿಲ್ಲ. ಅದರಿಂದ ಅಲ್ಲಿ ಒಂದು 500 ಮೀಟ್ರು 3-4 ರೋಡ್ ಸೇರಿಸಿ ಒಟ್ಟಿಗೆ 500 ಮೀಟರ್ ರಸ್ತೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ವಿ.
ತಾಲೂಕು ಮಟ್ಟದ ಬೇರೆ ಬೇರೆ ಇಲಾಖೆ ಅಧಿಕಾರಿ ವರ್ಗದವರು ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಡಕನಹಳ್ಳಿ ಗ್ರಾಮದ ನಮ್ಮೆಲ್ಲ ಅಣ್ಣ ತಮ್ಮಂದರು, ತಾಯಂದರು ಆಗಮಿಸಿದ್ರು. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೇಳ್ಬೇಕಾದ್ರೆ ಒಂದೇ ವಿಷಯ ಏನಪ್ಪಾ ಅಂತಂತಂದ್ರೆ, ನಮ್ಮ ಅಡಕನಹಳ್ಳಿ ಗ್ರಾಮದ ನಮ್ಮೆಲ್ಲ ಗ್ರಾಮಸ್ಥರಿಗೂ ಕೂಡ ನನ್ನ ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ಪ್ರತಿ ಬಾರಿ ಕೂಡ ತಂದೆಯವ್ರನ್ನ ಗೆಲ್ಲಿಸ್ಕೊಂಡು ಬಂದಿದ್ದೀವಿ, ಅವ್ರಿಗೆ ಓಟ್ ಹಾಕೊಂಡು ಬಂದಿದ್ದೀರಿ. ಈ ಸರಿ ಚುನಾವಣೆ ಬಹಳಷ್ಟು ತೀವ್ರತರವಾದಂತಹ ಪೈಪೋಟಿ ಇತ್ತು, ಸ್ಪರ್ಧೆ ಇತ್ತು. ಆದ್ರೂ ಕೂಡ ನಮ್ಮ ಗ್ರಾಮಸ್ಥರು, ಅಡಕನಹಳ್ಳಿ ಗ್ರಾಮದವರು ತಂದೆಯವರಿಗೆ ಅತ್ಯಧಿಕ ಮತ ಕೊಟ್ಟು ಅವರು ಕಳೆದ ಎಲ್ಲ ಚುನಾವಣೆಗಿಂತ ಈ ಸರಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲುವಂಗೆ ಮಾಡಿಕೊಟ್ಟಿದ್ದೀರಿ. ನೀವು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ಅವ್ರು ಮತ್ತೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಆಗೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಇದಕ್ಕೆ ಕಾರಣಕರ್ತರು. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ತಲೆಬಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಈಗಾಗಲೇ ಶಿವಣ್ಣ ಅವ್ರು ಹೇಳಿದಾಗೆ ಅಡಕನಹಳ್ಳಿ ಗ್ರಾಮದಲ್ಲಿ ಏನ್ ಸಮಸ್ಯೆಗಳಿದೆ ಅಂತ ಕೇಳಿ ಅದನ್ನ ಪರಿಹಾರ ಮಾಡ್ಕೊಡ್ಬೇಕು ಅಂತ ಹೇಳಿ ಬಂದಿದ್ದೇವೆ. ಈಗಾಗಲೇ ಶಿವಣ್ಣ ಅವರು ಎಲ್ಲ ಒಂದು ಪಟ್ಟಿ ಮಾಡ್ಕೊಂಡಿದ್ದಾರೆ, ಆ ಸಮಸ್ಯೆಗಳನ್ನು ಹೇಳ್ತಾರೆ. ಅದನ್ನ ಆದಷ್ಟು ಬೇಗ ನಾವು ಈಡೇರಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಂತರ ತಾವು ಅರ್ಜಿಗಳು ಕೊಡೋರು ಒಬ್ಬೊಬ್ಬರಾಗಿ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಡ್ಬೇಕು. ಎಲ್ಲರೂ ಒಟ್ಟಿಗೆ ಮುಂದೆ ಬರಬೇಡಿ, ಅಧಿಕಾರಿಗಳು ಕಾಣೋದಿಲ್ಲ, ಅಧಿಕಾರಿಗಳನ್ನ ಕರೆಯೋದಕ್ಕಾಗೋದಿಲ್ಲ. ಒಬ್ಬೊಬ್ಬರೇ ಬಂದ್ರೆ ಅವಾಗ ಅಧಿಕಾರಿಗಳನ್ನು ಕರೆದು ಸಮಸ್ಯೆಗೆ ಅಲ್ಲೇ ಪರಿಹಾರ ಕೊಡೋಕೆ ಸಾಧ್ಯ ಆಗುತ್ತೆ.